ಕಲ್ಲು ಮಣ್ಣುಗಳನ್ನು ತುಂಬಿಕೊಂಡು ಮುಖ್ಯ ರಸ್ತೆಯ ಮೇಲೆ ತಿರುಗಾಡುತ್ತಿರುವ ದೊಡ್ಡ ಗಾತ್ರದ ವಾಹನಗಳಿಗೆ ಯಾವುದೇ ಸುರಕ್ಷತೆ ಇಲ್ಲದೆ ಓಡಾಡುತ್ತಿರುವುದರಿಂದ ಸಾರ್ವಜನಿಕರಿಗೆ ಕಿರಿಕಿರಿಯ ಜೊತೆಗೆ ಪ್ರಾಣ ಭಯದಲ್ಲಿ ಸಂಚರಿಸುತ್ತಿದ್ದಾರೆ. ತಾಲೂಕಿನ ಸುಲಹಳ್ಳಿ ರೈಲು ನಿಲ್ದಾಣದಿಂದ ಸೇಡಂ ತಾಲೂಕಿನಲ್ಲಿರುವ ಖಾಸಗಿ ಶ್ರೀ ಸಿಮೆಂಟ್ ಕಂಪನಿಯವರೆಗೆ ಕಂಪನಿಯ ಅನುಕೂಲಕ್ಕಾಗಿ ರೈಲ್ವೆ ಟ್ರ್ಯಾಕ್ ಹಾಕಲಾಗುತ್ತಿದ್ದು, ರೈಲ್ವೆ ಟ್ರ್ಯಾಕ್ಗಾಗಿ ಚಿತ್ತಾಪುರ ಪಟ್ಟಣದ ದಿಗಾಮ ರಸ್ತೆಯಲ್ಲಿರುವ ಪಾಳು ಬಿದ್ದಿರುವ ಸಿಮೆಂಟ್ ಕಂಪನಿಯ ಜಾಗದಲ್ಲಿನ ಮತ್ತು ಹತ್ತಿರ ಇರುವ ಕಲ್ಲು ಗಣಿಗಾರಿಕೆಯಲ್ಲಿನ ಉಪಯೋಗಕ್ಕೆ ಬಾರದ ದೊಡ್ಡ ದೊಡ್ಡ ಕಲ್ಲುಗಳು ಮತ್ತು ಮಣ್ಣು ತುಂಬಿಕೊಂಡು ಹೋಗಲಾಗುತ್ತಿದೆ. ದೊಡ್ಡ ಗಾತ್ರದ ಕಲ್ಲು ಮಣ್ಣು ತುಂಬಿಕೊಂಡು ಹೋಗುತ್ತಿರುವ ಅತಿ ಭಾರದ ವಾಹನಗಳು ಯಾವುದೇ ಸುರಕ್ಷತೆ ಇಲ್ಲದೆ ತೆರೆದ ವಾಹನದಲ್ಲಿಯೇ ತೆಗೆದುಕೊಂಡು ಹೋಗುತ್ತಿದ್ದು, ವಾಹನದಲ್ಲಿನ ಕಲ್ಲುಗಳು ರಸ್ತೆಯ ಮೇಲೆ ಬೀಳುತ್ತಿದ್ದು, ದ್ವಿಚಕ್ರ ವಾಹನ ಸವಾರರಿಗೆ ಪ್ರಾಣಭಯ ಉಂಟಾಗುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರಿ.
ಮಾಡಿಸ್ಬೇಕು.
ಒಳ್ಳೇದಾಯ್ತ ಸರ್ ಮಾಡಿದ್ರೆ. ನಾಲ್ಕು ಜನರು ಹೋಗ ಬರೋ ದಾರಿ ಅದ, ತಿರ್ಗಾಡೋದು, ಸಣ್ಣ ದೊಡ್ಡವ್ರು ಹೋಗೋ ದಾರಿ, ದೇವ್ರಿಗೆ ಬರ್ತಾರ ಸರ್, ಮಾಡ್ತಾರ.
ದೊಡ್ಡ ದೊಡ್ಡ ಟಿಪ್ಪರ್ ಹೊಂಟವ್, ಪೂರ ಕೆಟ್ಟ ಹೋಗ್ಲಿಕತ್ತು.
ಹ್ಞೂ, ಎಲ್ಲ ದೊಡ್ಡ ಈ ಗಾಡಿ ಹೋಗಿಲ್ಲ ಅಂದ್ರೆ ಅವು ರೋಡೇ ಕೆಟ್ಟದಾಗಿಲ್ಲ. ಮತ್ತೆ ಇನ್ಕೇನ್ ಅವ್ರಿಗೆ ಏನಾನ ಅವ್ರಿಗೆ ಅಬ್ಜೆಕ್ಷನ್ ಮಾಡಿದ್ರೆ ಅವ್ರು ಮಾಡಿ ಕೊಡ್ತಾರೆ.
ಹಾ,
ನಮ್ಮ ಹೆಸರು ನಾಮದೇವ್ ಸುಭಾಷ್ ರಾಠೋಡ್, ಬೆಳಗೇರ.
ಬೆಳಗ್ಗೆ.
ಕಲ್ಲು ತುಂಬಿಕೊಂಡು ನಾಗಾವಿ ರಸ್ತೆಯ ಮೇಲೆ ಅತಿ ವೇಗವಾಗಿ ಹೋಗುತ್ತಿರುವ ವಾಹನಗಳಿಂದ ರಸ್ತೆಯ ಅಕ್ಕಪಕ್ಕದ ಮನೆಗಳಲ್ಲಿನ ಚಿಕ್ಕಪುಟ್ಟ ಮಕ್ಕಳು ಆಟವಾಡುತ್ತಿರುತ್ತಾರೆ. ಆಟ ಆಡುತ್ತಿರುವ ಮಕ್ಕಳ ಮೇಲೆ ಕಲ್ಲುಗಳು ಬಿದ್ದು ಅನಾಹುತ ಆಗುವ ಭಯದಲ್ಲಿ ಇಲ್ಲಿನ ಜನರು ಬದುಕುತ್ತಿದ್ದಾರೆ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ.
ಚಿತ್ತಾಪುರ ಅಂದ್ರೆ ಒಂದು ದೊಡ್ಡ ಐತಿಹಾಸಿಕ ಸ್ಥಳ ಉಳ್ಳದ ಒಂದು ಐತಿಹಾಸಿಕ ಸ್ಥಳ. ಯಾಕಂದ್ರೆ ಈ ಚಿತ್ತಾಪುರದಲ್ಲಿ ಬಹಳಷ್ಟು ಜನರು ಭಕ್ತಾದಿಗಳು ಬರ್ತಾರೆ. ಅಲ್ಲಿಂದ ಮಹಾರಾಷ್ಟ್ರ ಮಹಾರಾಷ್ಟ್ರ ಕೇರಳ, ತಮಿಳುನಾಡು, ಆಂಧ್ರ, ತ- ನಮ್ಮ ಉತ್ತರ ಕರ್ನಾಟಕ, ದಕ್ಷಿಣ ಕ- ಕನ್ನಡ ಇವೆಲ್ಲ ಜನರು ನಾಗಲ್ಲಮ್ಮ ಗುಡಿಗೆ ಬರ್ತಾರೆ. ಸುಕ್ಷೇತ್ರ ನಾಗಲ್ಲಮ್ಮ ರಾಷ್ಟ್ರಕೂಟರ ಕುಲದೇವತೆ. ಅಂದ್ರೆ ಒಂದು ಮಾತು ಹೇಳ್ಬೇಕಾದ್ರೆ ಈ ದೊಡ್ಡ ಪ್ರಸಿದ್ಧವಾದ ಸ್ಥಾನದಲ್ಲಿ ರೋಡನ್ನು ಒಂದು ಒಳ್ಳೆಯದಾಗಿ ರಸ್ತೆ ನಿರ್ಮಾಣವಾಗಿತ್ತು. ಸ್ಥಳೀಯ ಶಾಸಕರು ಒಳ್ಳೆಯ ರಸ್ತೆ ನಿರ್ಮಾಣ ಮಾಡಿದ್ರು. ಆದರೆ ಇಲ್ಲಿ ಈಗಿನ ಪರಿಸ್ಥಿತಿ ನೋಡಬೇಕಾದ್ರೆ ಇಂಥ ಟಿಪ್ಪರ್ಗಳು ಬರ್ತಿದ್ವು. ಯಾವ ರೀತಿ ಅಂದ್ರೆ ನಾನು ಕೈ ಮಾಡೇ ತೋರಿಸ್ತೇನೆ. ಈ ಟಿಪ್ಪರ್ ನನ್ನ ಬಗಲದಾಗಿಂದೇ ಹೊಂಟಿದೆ. ಆ ಬಗಲ್ತಕ್ಕ ಇರ್ತಕ್ಕಂಥ ಇಂಥ ಟಿಪ್ಪರ್ಗಳು ಹೋಗ್ತಕ್ಕಂಥ ನಡುವಲ್ಲಿ ರೋಡ್ ಪೂರಾನು ತೆಗ್ಗು ಹೊಗ್ಗು ಬಿಟ್ಟಿವೆ. ಆದ್ರೆ ಇವರು ಪರ್ಮಿಷನ್ ಕೊಟ್ಟವ್ರು ಯಾರು? ಎಲ್ಲಿ ತಹಸೀಲ್ದಾರ್ ಎಲ್ಲಿದ್ದಾರೆ? ಎಲ್ಲಿ ಮುಖ್ಯಾಧಿಕಾರಿಗಳು? ಈ ರೋಡ್ ಯಾರು ಯಾರಿಗೆ ಬರುತ್ತದೆ, ಯಾವ ಇಲಾಖೆಗೆ ಬರುತ್ತದೆ ಅಂತ ಕಣ್ಮುಚ್ಚಿ ಕುಳಿತಾರೆ ಇವರು. ಪರ್ಮಿಷನ್ ಯಾರು ಕೊಟ್ಟರು ಇವರಿಗೆ? ಆದರೆ ಈ ರೋಡ್ ಕೆಡಬೇಕು, ಸ- ಸಾರ್ವಜನಿಕರು ಬಿದ್ದು ಕೈಕಾಲು ಮುರ್ಕೊಂಡು ದವಾಖಾನಿಗೆ ಹೋಗ್ಬೇಕು.
ಇದೆಂತ ಹಣೆ ಬರ್ರಿ. ಸ್ಥಳೀಯ ಶಾಸಕರು ಬಜೆಟ್ ತರೇ ತರ್ತಾರೆ, ಸ್ಥಳೀಯ ಶಾಸಕರು ಒಳ್ಳೆಯದನ್ನು ಮಾಡಂತಾರೆ, ಇವ್ರು ನೋಡಿದ್ರೆ ಪರ್ಮಿಷನ್ ಕೊಡ್ತಾರೆ. ಸ್ಥಳೀಯ ಶಾಸಕರು ಗಮನಕ್ಕೂ ಇಲ್ಲ ಇದು ನನ್ನ ತಿಳಿದ ಮಟ್ಟಿಗೆ. ಶಾಸಕರೇ ಇತ್ತ ಕಡೆ ಗಮನ ಹರಿಸಿ ಇಂಥವರನ್ನು ಮೊದಲು ಸಸ್ಪೆಂಡ್ ಮಾಡಿ ಇಲ್ಲಿಂದ ನಮ್ಮ ಚಿತ್ತಾಪುರದಿಂದ ತೆಗೆದುಹಾಕಿ. ಯಾಕಂದ್ರೆ ನಿಮ್ಮ ಹೆಸರಿಗೆ ದಬ್ಬ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಇವರು. ಲಾರಿ ಕಲ್ಲನ್ನು ತುಂಬಿಕೊಂಡು ಹೋಗಿ ಬೇರೆ ಕಡೆಗೆ ಸಪ್ಲೈ ಮಾಡ್ಲಿಕತ್ತಾರೆ, ಕಂಪನಿ ಸಪ್ಲೈ ಹೋಗ್ಲಿಕತ್ತಿದೆ. ಇಂಥ ಲಾರಿಗಳು ನೋಡ್ರಿ, ಇಷ್ಟು ವಜ್ಜಿ ಲಾರಿಗಳು, ಇಷ್ಟು ಟನ್ನುಗಳು. ಆದ್ರೆ ಸಾರ್ವಜನಿಕರು ಏನ್ರಿ ಗೂಳಿಗತ್ತಿದ್ದಾರೆ. ಅಷ್ಟು ತಗ್ಗು ನೋಡ್ರಿ, ಅಲ್ಲಿ ನೋಡ್ರಿ ಎಲ್ಲಿ ಬಂತಲ್ಲಿ ತಗ್ಗು ಹೋಗ್ಬಿಡ್ತೇವೆ. ನಾಗಲಂ ಗುಡಿ ಯಾರಾದ್ರೂ ಭಕ್ತಾದಿಗಳು ಬಂದ್ರೆ, ಹೊರ ರಾಜ್ಯದಿಂದ ಬಂದ್ರೆ ಗೂಳಿಗತ್ತಾರೆ. ಏನ್ರಿ ನೀವಿದ್ದು ಏನಂತ ಸಾರ್ವಜನಿಕರೇ, ನಾವೊಬ್ಬ ಹೋರಾಟಗಾರ ಇದ್ದೀವಿ, ಕೇಳಿಗತ್ತಾರ ಹೇಳಿಗತ್ತಿ, ಇವತ್ತು ಮಾಡ್ಲಿಗತ್ತಿ ಒಂದು ಸಂತೋಷ ಅದ. ಆದ್ರೆ ಇಲ್ಲಿನ ಸಾ ಅಧಿಕಾರಿಗಳು ಏನ್ ಮಾಡ್ಲಿಕತ್ತಾರ? ಮೇನ್ ಅಧಿಕಾರಿಗಳೇ ಮೇನ್ ಆದ್ರೆ ಇದಕ್ಕೆ ಈ ರೋಡ್ ಯಾರಿಗೆ ಬರ್ತದ? ಆ ರೋಡಿನ ಅಧಿಕಾರಿ ಏನ್ ಮಾಡ್ಲಿಕತ್ತಾನ, ಅದರ ಜೈ ಏನ್ ಮಾಡ್ಲಿಕತ್ತಾನ, ಕಣ್ಮುಚ್ಕೊಳ್ತಾರೆ ಇವರು.
ಕಲ್ಲು ಗಣಿಗಾರಿಕೆಯಿಂದ ರಫ್ತು ಮಾಡುತ್ತಿರುವ ವಾಹನಗಳು ವೇಗವಾಗಿ ಹೋಗುತ್ತಿರುವುದರಿಂದ ರಸ್ತೆಯು ಸಂಪೂರ್ಣವಾಗಿ ಕೆಟ್ಟು ಹೋಗುತ್ತಿದ್ದು, ರಸ್ತೆಯ ಮೇಲಿನ ದಟ್ಟಣೆಯ ಧೂಳು ದ್ವಿಚಕ್ರ ವಾಹನ ಸವಾರರಿಗೆ ಕಂಟಕವಾಗಿದೆ. ಅಲ್ಲದೆ ಮನೆಗಳಿಗೆ ನುಗ್ಗಿ ದಮ್ಮು ಕೆಮ್ಮುಗಳಂತಹ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ತಮ್ಮ ಕಂಪನಿಯ ಅನುಕೂಲಕ್ಕಾಗಿ ಸಾರ್ವಜನಿಕರ ಜೀವನದ ಜೊತೆ ಆಟವಾಡುತ್ತಿರುವ ಕಂಪನಿಯವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಕಲ್ಲು ರಫ್ತು ಮಾಡುವುದನ್ನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಡೆ ಹಿಡಿಯಬೇಕು ಎಂದು ಒತ್ತಾಯಿಸಿದ್ದಾರೆ. ಅಧಿಕಾರಿಗಳು ಕಲ್ಲು ಮಣ್ಣು ರಫ್ತು ಮಾಡುತ್ತಿರುವುದನ್ನು ತಡೆ ಹಿಡಿಯದಿದ್ದರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ರೋಡಿನ ಮೇಲೆ ಗಾಡಿಗಳು ಟನ್ ಗಟ್ಟಲೆ ಹೋಗ್ತವೆ, ಧೂಳಿನ ಪ್ರಮಾಣ, ಅಕ್ಕಿ ಬೆಳೆದಿಲ್ಲ ಏನಿಲ್ಲ. ಆದ್ರೆ ಇಲ್ಲಿ ಅಕ್ಕಿ ಶ್ರೇಷ್ಠತೆ ಅಕ್ಕಿ. ನಾಗಾವಿ ಎಲ್ಲಮ್ಮನ ತಾಯಿಯ ಗದ್ದೆಯ ಒಂದು ನೀರಿನ ಅಂಶ ಹಿಂಗಿದೆ, ಬಹಳಷ್ಟು ಸೂಕ್ಷ್ಮತವಾಗಿದೆ. ಇಲ್ಲಿ ಎಲ್ಲಿಂದೋ ಭಕ್ತರು ಬಂದು ನೀರು ಕುಡ್ಲಿಕ್ಕೆ ಬರ್ತಾರೆ. ಇಂಥ ನೀರು ಕುಡಿಯೋ ಟೈಮಿಗೆ ಇಂಥ ಕಲಕುಷಿತ ಆದ್ರೆ ಏನು ಮಾಡ್ಬೇಕು? ಒಂದಿಲ್ಲ ಒಂದಿನ ಈ ಕಲಕುಷಿತ ಆಗ್ತಕ್ಕಂಥ ವಿಚಾರದಲ್ಲಿ ಆಗಬಾರ್ದು ಅಂತೇಳಿ ನಮ್ಮ ಒಂದು ವಿಚಾರ. ಇಂಥದ್ರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ ನಿರ್ಲಕ್ಷ್ಯ ವಹಿಸ್ಬೇಡ್ರಿ. ನಿರ್ಲಕ್ಷ್ಯ ವಹಿಸಿದ್ರೆ ಮುಂದಿನ ದಿನ ಮುಂದಿನ ದಿನ ಅಂದ್ರೆ ಒಂದು ಎಂಟಿಲ್ಲ ಹತ್ತೇ ದಿವಸ ಸಮಯ ನಾನು ನಿಮ್ಗೆ ಕೊಡೋದು. ಹೋರಾಟ ಮಾತ್ರ ಸಿದ್ಧ ನಾನು.
ಎಲ್ಲಿ ಬಿದ್ದದಮ್ಮ ಆಟೋ?
ಅಲ್ಲಿ ರವಿ ಸರ್ಕಾರದ ತೋಟದ ಬಲ್ರಿ.
ನಾಗೇ ರೋಡಿಗೆ ರೀ.
ನಗರ ಹುಡುಗ್ರಿ.
ಏನು ಯಾರು ಗುದ್ದಾರ ರೀ, ಏನು ಆಟೋಮೆಟಿಕ್ ಬಿದ್ದದ ರೀ?
ಏನೂ ಇಲ್ರಿ, ಅವ ಅವಂದು ಅವನೇ ರೀ.
ತಂತಾನೇ ಬಿದ್ದದ ರೀ? ಹಾಂ.
ಅವನು ಅವನೇ ಎತ್ತೆತ್ತಿ ಎತ್ತೆತ್ತಿ ಬಡ ಯಪ್ಪ ಸೊಕ್ಕಸ್ ನಡ್ಸಂದೆ ಅಂದ್ರೂ ಆಯ್ತು, ಮಾತಾಡಲಾಗೇನು ಒಟ್ಟು.
ಹಾಂ. ಹ್ಞೂ.
ಒಬ್ಬ ಗಂಡ್ಮಕ್ಳಿಗೆ ಮುಗಿಸ್ಕೊಂಡು
ಗಾಡಿ ಜಂಪ್ ಆಲತ್ತೈತೇನು ರೀ?
ದಾರಿ ಚಲೋ ಇಲ್ಲ ಅಣ್ಣ, ಅದು ರೋಡು ಪೂರಾ ಖರಾಬ್ ಆಗ್ಯದ ಅದು.
ಗಾಡಿ ತುರು ತುರು ಹೊಡ್ ತುರು ಹೊಡ್ದನ್ರಿ ಮುತ್ತ.
ಹ್ಞೂ, ಬಾ ಇಲ್ಲಿ, ಬಾ ಈ ಕಡೆ ಬಾ. ಹಾಂ ರೀ, ಏನು ಹೇಳು.
ದಾರಿ ಪೂರಾ ಖರಾಬ್ ಆಗ್ಯದ ಅಣ್ಣ ಅದು.
ಎಲ್ಲಿದು?
ಟಿಪ್ಪರ್ ಗಿಪ್ಪರ್ ಓಡಾಡಿ ಓಡಾಡಿ ಎಲ್ಲ ತೆಗ್ಗು ತೆಗ್ಗು ಬಿದ್ದಾವಣ್ಣ ರೋಡು.
ಇವ್ರು ಇಲ್ರಿ, ಇನ್ನೊಬ್ಬವನ ನೋಡ್ರಿ.
ತೆಗ್ಗು ತೆಗ್ಗು ರೋಡ್ ಬಿದ್ದಾವಣ್ಣ, ದಾರಿ ಭೀ ಚಲೋ ಇಲ್ಲ.
ಇವ್ರಿಲ್ಲ, ಅವ್ನು ಹೊಡ್ದ ಹೋಗ್ಯಾನ, ಇವ್ರು ಬಂದಾರ.
ಅದ್ರ ಸಲಕ್ಕೆ ಸ್ವಲ್ಪ ಸ್ಟೇರಿಂಗ್ ಅಲ್ಲಾಡದಣ್ಣ ಅದು, ಬಿದ್ದದಣ್ಣ ಅದು.
ಹ್ಞೂ.
ಆಟೋಮೆಟಿಕ್ ಇದಾಗಿ.
ಓ ಇಲ್ಲ.